ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೀದರ್ ಜಿಲ್ಲಾ ಪೊಲೀಸ್ ಚಿಂತಾಕಿ ಪೊಲೀಸರಿಂದ ಹೊಲದಲ್ಲಿ ಬೆಳೆದ 8 ಲಕ್ಷಕ್ಕೂ ಅಧಿಕ ಮೌಲ್ಯದ ಗಾಂಜಾ ಗಿಡ ವಶ, ಆರೋಪಿತ ಬಂಧನ. ಪೊಲೀಸ್ ವರಿಷ್ಠಾಧಿಕಾರಿಗಳು ನಿರ್ದೇಶನ ಮತ್ತು ನೇರ ಮಾರ್ಗದರ್ಶನದಂತೆ ಜಿಲ್ಲೆಯ ಚಿಂತಾಕಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಕರಂಜಿ ಗ್ರಾಮದ ಹೊಲದಲ್ಲಿ ಸರ್ಕಾರದಿಂದ ಯಾವುದೇ ಅನುಮತಿ ಇಲ್ಲದೆ ಗಾಂಜಾ ಬೆಳೆಸ್ತಾ ಇರುವ ಮಾಹಿತಿಯಂತೆ ಶ್ರೀ ಪ್ರದೀಪ ಗುಂಟಿ ಐಪಿಎಸ್ ಪೊಲೀಸ್ ಅಧೀಕ್ಷಕರ ಅವರು ನಮ್ಮೊಂದಿಗೆ ಶ್ರೀ ಅಂಬೀಶ ವಾಗ್ಮೋರೆ ಪಿಎಸ್ಐ ಡಿಸಿಆರ್ಬಿ ಘಟಕ ಬೀದರ್ ಡಿಎಸ್ಪಿ ಘಟಕ ಶ್ರೀ ಗುಂಡಪ್ಪ ರೆಡ್ಡಿ ಎಎಸ್ಐ ಸಿಎಚ್ಸಿ ಶ್ರೀ ಸಂತೋಷ ಸಿಪಿಸಿ ಶ್ರೀ ಸಂತೋಷ್ ಮತ್ತು ದ್ರೋಣ ಕ್ಯಾಮೆರಾದ ಆಪರೇಟರ್ ಸಿಎಚ್ಸಿ ಶ್ರೀ ರಾಜ್ಕುಮಾರ್ ಜೊತೆಗೆ ಚಿಂತಾಕಿ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀ ಚಂದ್ರಶೇಖರ್ ನಿರ್ಣೆ ಅವರ ಸಿಬ್ಬಂದಿ ಅವರು ಆದ ಶ್ರೀ ಸಿದ್ದೇಶ್ವರ, ಶ್ರೀ ಶ್ರೀಪತಿ, ಶ್ರೀ ಗೋರಖ, ಶ್ರೀ ಸದೋಜಾತ, ಶ್ರೀ ಸಂತೋಷ, ಶ್ರೀ ಮಾಣಿಕ ರವರೊಂದಿಗೆ ಹೊಲಕ್ಕೆ ಹೋಗಿ ಡ್ರೋನ್ ಕ್ಯಾಮೆರಾ ಮುಖಾಂತರ ಹೊಲದಲ್ಲಿ ಬೆಳೆದ 46 ಗಾಂಜಾ ಗಿಡವನ್ನು ಪತ್ತೆ ಹಚ್ಚಿ 8 ಕೆಜಿ 120 ಗ್ರಾಂ 8,12,000 ರೂಪಾಯಿ ಮೌಲ್ಯ ಬೆಲೆಯ ಗಾಂಜಾವನ್ನು ವಶಕ್ಕೆ ಪಡೆದು ಆರೋಪಿತನನ್ನ ವಶಕ್ಕೆ ಪಡೆದು ಕಾನೂನು ರೀತಿಯ ಕ್ರಮ ಕೈಗೊಳ್ಳಲಾಗಿದೆ. 8 ಲಕ್ಷಕ್ಕೂ ಅಧಿಕ ಮೌಲ್ಯದ ಹೊಲದಲ್ಲಿ ಬೆಳೆದಿರುವ ಗಾಂಜಾವನ್ನು ಪತ್ತೆ ಮಾಡಿ ದಾಳಿಯಲ್ಲಿ ನನ್ನೊಂದಿಗೆ ಪಾಲ್ಗೊಂಡ ವಿಶೇಷ ಘಟಕದ ಪೊಲೀಸ್ ಅಧಿಕಾರಿ ಸಿಬ್ಬಂದಿ, ಡ್ರೋನ್ ಸಿಬ್ಬಂದಿ ಮತ್ತು ಚಿಂತಾಕಿ ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಯವರ ಅತ್ಯುತ್ತಮ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿ ಶ್ಲಾಘಿಸಲಾಗಿದೆ. ಬೀದರ್ ಜಿಲ್ಲೆಯನ್ನ ನಶಾಮುಕ್ತ ಜಿಲ್ಲೆಯನ್ನಾಗಿಸಲು ಜಿಲ್ಲೆಯ ಪೊಲೀಸರ ಕಾರ್ಯಾಚರಣೆಯು ಸದಾ ಮುಂದುವರಿಯುತ್ತೆ, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆದ ಪ್ರದೀಪ್ ಗುಂಟಿ ತಿಳಿಸಿದರು.